ನವರಾತ್ರಿಯ 9 ದಿನಗಳು ಮತ್ತು ದೇವಿಯ ರೂಪಗಳು. 1. ಶೈಲಪುತ್ರಿ. ಅರ್ಥ, ಪರ್ವತರಾಜ ಹಿಮವಂತನ ಪುತ್ರಿ. ಮಹತ್ವ, ಶುದ್ಧತೆಯ ಪ್ರತೀಕ, ಶಕ್ತಿಯ ಪ್ರಾರಂಭಿಕ ರೂಪ. ಪೂಜೆ ಫಲ, ಧೈರ್ಯ, ಶಕ್ತಿ, ಸತ್ಸಂಗದ ಪ್ರೇರಣೆ. 2. ಬ್ರಹ್ಮಚಾರಿಣಿ. ಅರ್ಥ, ತಪಸ್ಸು ಮಾಡುವ ಬಾಳ್ವೆ. ಮಹತ್ವ, ತಪಸ್ಸಿನ ಹಾಗೂ ಧೈರ್ಯದ ರೂಪ. ಪೂಜೆ ಫಲ, ತಾಳ್ಮೆ, ಶಾಂತಿ, ಅಧ್ಯಾತ್ಮ ಜ್ಞಾನ. 3. ಚಂದ್ರಘಂಟ. ಅರ್ಥ, ಮಣಿಯಂತೆ ಬೆಳಗುವ ಚಂದ್ರಕುಡಲಿನ ದಾರಿ. ಮಹತ್ವ, ಶಾಂತಿ ಹಾಗೂ ಧೈರ್ಯದ ಸಂಕೇತ. ಪೂಜೆ ಫಲ, ಆಂತರಿಕ ಶಕ್ತಿ, ದುಷ್ಟಶಕ್ತಿಗಳ ನಿವಾರಣೆ. 4. ಕೂಷ್ಮಾಂಡ. ಅರ್ಥ, ಬ್ರಹ್ಮಾಂಡ ಸೃಷ್ಟಿ ಮಾಡಿದ ದೇವಿ. ಮಹತ್ವ, ಸೃಜನಾತ್ಮಕ ಶಕ್ತಿ. ಪೂಜೆ ಫಲ, ಆರೋಗ್ಯ, ಐಶ್ವರ್ಯ, ಬೆಳಕು. 5. ಸ್ಕಂದಮಾತ. ಅರ್ಥ, ಸ್ಕಂದ, ಸುಬ್ರಹ್ಮಣ್ಯ ನ ತಾಯಿ. ಮಹತ್ವ, ತಾಯಿತನ, ಕರುಣೆ, ಮೋಕ್ಷದ ಮಾರ್ಗ. ಪೂಜೆ ಫಲ, ಮಕ್ಕಳ ರಕ್ಷಣೆ, ಶುದ್ಧ ಚಿತ್ತ. 6. ಕಾತ್ಯಾಯನಿ. ಅರ್ಥ, ಕಾತ್ಯಾಯನ ಋಷಿಯ ಪುತ್ರಿಯಾಗಿ ಜನಿಸಿದ. ಮಹತ್ವ, ಶಕ್ತಿಯ ಪರಾಕಾಷ್ಠೆ, ದುಷ್ಟರ ನಾಶ. ಪೂಜೆ ಫಲ, ವಿವಾಹ ಯೋಗ, ಬದ್ಧತೆ. 7. ಕಾಲರಾತ್ರಿ. ಅರ್ಥ, ಕಾಲವನ್ನೇ ನಿಯಂತ್ರಿಸುವ ಶಕ್ತಿ. ಮಹತ್ವ, ಭಯವನ್ನು ನಿವಾರಿಸುವ ದೇವಿ. ಪೂಜೆ ಫಲ, ದುಷ್ಟಶಕ್ತಿಗಳ ನಿವಾರಣೆ, ನಿಶ್ಶಬ್ದ ಶಕ್ತಿ. 8. ಮಹಾಗೌರಿ. ಅರ್ಥ, ಪರಿಶುದ್ಧ ಶ್ವೇತವರ್ಣದ ದೇವಿ. ಮಹತ್ವ, ಶುದ್ಧತೆ, ಕರುಣೆ ಮತ್ತು ಮೋಕ್ಷ. ಪೂಜೆ ಫಲ, ಪಾಪಗಳ ಕ್ಷಮೆ, ಮನಸ್ಸಿನ ಶುದ್ಧತೆ. 9. ಸಿದ್ಧಿದಾತ್ರಿ. ಅರ್ಥ, ಸಿದ್ಧಿಗಳನ್ನು ನೀಡುವವಳು. ಮಹತ್ವ, ಸಂಪೂರ್ಣ ಶಕ್ತಿ ಹಾಗೂ ಸಿದ್ಧಿಯ ಸ್ಥಿತಿ. ಪೂಜೆ ಫಲ, ಆಧ್ಯಾತ್ಮ ಸಿದ್ಧಿ, ಸಮಪತ್ರ ದೃಷ್ಟಿ. ಒಟ್ಟಾರೆ ಮಹತ್ವ. navaratri ದೇವಿಯ ಶಕ್ತಿ, ಜ್ಞಾನ, ಧೈರ್ಯ, ಕರುಣೆ ಮತ್ತು ತಾಳ್ಮೆಯ ಹಬ್ಬವಾಗಿದೆ. ಇದನ್ನು ಆಚರಿಸುವುದರಿಂದ ಆಂತರಿಕ ಶಕ್ತಿ, ಶುದ್ಧತೆ, ಸತ್ಯದ ಅರಿವು, ದುಷ್ಟಶಕ್ತಿಗಳ ನಿವಾರಣೆ ಮತ್ತು ಆತ್ಮೋನ್ನತಿ ಲಭಿಸುತ್ತವೆ.